ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಯುವಕನನ್ನ ಕಿಡ್ನಾಪ್ ಮಾಡಿ 2.5 ಕೋಟಿ ರೂಪಾಯಿಗೆ ಹಣಕ್ಕೆ ಅಂತ ಬೇಡಿಕೆ ಇಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡ್ನಾಪ್ ಮಾಡಿದ್ದವರ ಪೈಕಿ ನಾಲ್ವರು ಆರೋಪಿಗಳ ಬಂಧನ ಆಗಿದೆ ಅನ್ನೋ ಅಪ್ಡೇಟ್ ಸಿಗ್ತಾ ಇದೆ. ಅಶೋಕನಗರ ಪೊಲೀಸರಿಂದ ನಾಲ್ವರು ಆರೋಪಿಗಳು ಅರೆಸ್ಟ್ ಆಗಿರೋದು. 8 ದಿನ ಕೂಡ ಹಾಕಿ ಹಣಕ್ಕೆ ಬೇಡಿಕೆ ಇಟ್ಟು ಹಲ್ಲೆ ಮಾಡಿದ್ರು ಈ ದುಷ್ಕರ್ಮಿಗಳು. ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಬೆಂಗಳೂರಿನ ಲಾರೆನ್ಸ್ ಎಂಬಾತನನ್ನ ಕಿಡ್ನಾಪ್ ಮಾಡಲಾಗಿತ್ತು ಜುಲೈ 15ನೇ ತಾರೀಕು. ಬೆಂಗಳೂರಿಗೆ ಬಂದು ಹೋಟೆಲ್ನಲ್ಲಿ ಈತ ತಂಗಿದ್ದ ಲಾರೆನ್ಸ್ ಅಂತ. ಈ ವೇಳೆ ಸ್ನೇಹಿತೆ ಮಹಿಮಾ ಎಂಬುವಳು ಹೊರಗ್ ಬಾ ಅಂತೇಳಿ ಕರೆದಿದ್ಲು ಫೋನ್ ಮಾಡಿ. ಲಾರೆನ್ಸ್ ಹೊರಬರ್ತಾ ಇದ್ದಂತೆ ಮೂವರು ಅಪರಿಚಿತರು ಅಪಹರಣ ಮಾಡಿದ್ರು. ಬಳಿಕ ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಕೂಡ ಹಾಕಿ ಹಲ್ಲೆ ಮಾಡಿದ್ರು. ಮೊದಲು 50 ಲಕ್ಷ, ತದನಂತರ 2.5 ಕೋಟಿ ರೂಪಾಯಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ರು. ಹಲ್ಲೆ ಎಸಗಲಾಗಿತ್ತು. ಲಾರೆನ್ಸ್ ಕಾಣೆಯಾದ ಬಗ್ಗೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು ಅವರ ತಾಯಿ. ಪೊಲೀಸರು ಹುಡುಕುವ ವಿಚಾರ ತಿಳಿದು 8 ದಿನಗಳ ಬಳಿಕ ಬಿಟ್ಟು ಕಳಿಸಿದ್ರು. ಕಿಡ್ನಾಪ್ ಮಾಡಿದ್ದನ್ನ ಹೇಳಿದ್ರೆ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕಿ ಕಳಿಸಿದ್ರು. ಈ ಸಂಬಂಧ ಮಹಿಮಾ, ಶಕೀಬ್, ಸುರೇಶ್, ಆಸಿಫ್, ಅಲ್ತಾಫ್, ಸುಹೇಲ್, ಸಲ್ಮಾನ್ ಎಂಬುವರ ವಿರುದ್ಧ ದೂರು ನೀಡಿದ್ರು ಲಾರೆನ್ಸ್. ಸದ್ಯ ಆರೋಪಿಗಳ ಬಂಧನ ಆಗಿದೆ.